Hello students, welcome to R H Chemistry. So ಈ ಒಂದು ವಿಡಿಯೋದಲ್ಲಿ NEET ಎಕ್ಸಾಮಿನೇಷನ್ ಅಪ್ಲಿಕೇಶನ್ ಫಾರ್ಮನ್ನು ಫಿಲ್ ಮಾಡೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು ನೀವು ರೆಡಿ ಇಟ್ಕೊಳ್ಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಸೊ ಕೆ ಸಿ ಇ ಟಿಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ದಯವಿಟ್ಟು ಅದನ್ನು ಫಾಲೋ ಮಾಡಿ. ಸೊ ಇದರ ಜೊತೆಗೆ ನಿಮಗೇನಾದರೂ ಪೇಡ್ ಪರ್ಸ್ನಲ್ ಕೌನ್ಸಿಲಿಂಗ್ ಗೈಡೆನ್ಸ್ ಬೇಕು ಅಂತ ಇದ್ದರೆ, ಅಂದರೆ ನನ್ನ ಜೊತೆಗೆ ಒನ್ ಟು ಒನ್ ಡಿಸ್ಕಸ್ ಮಾಡಬೇಕು, ಸೊ ನಿಮ್ಮ ಎಲ್ಲ ಕೌನ್ಸಿಲಿಂಗ್ ಪ್ರೊಸೀಜರ್ನ ನಾನು ಫಾಲೋ ಅಪ್ ಮಾಡಬೇಕು, ಯಾವುದೇ ಮಿಸ್ಟೇಕ್ ಇಲ್ಲದೆ ಇರುವ ಹಾಗೆ ಅಪ್ಲಿಕೇಶನ್ ಫಾರ್ಮಿಂದ ಹಿಡಿದು ಕೌನ್ಸಿಲಿಂಗ್ ಮುಗಿಯೋ ತನಕನೂ ನಿಮಗೆ ನನ್ನ ಅಸಿಸ್ಟೆನ್ಸ್ ಬೇಕು ಅಂತ ಅಂದರೆ, ಸೊ ಇಲ್ಲಿ ಕಾಣ್ತಾ ಇರುವಂಥ ನಂಬರ್ ಏನಿದೆ eight two double seven four four eight six zero six ನಂಬರಿಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಿ. ನೀವು ಹಾಯ್ ಅಂತ ಕಳಿಸಿದ್ರು ಕೂಡ ಉಳಿದಿದ್ದೆಲ್ಲ ಡೀಟೇಲ್ಸನ್ನು ನಾನು ನಿಮಗೆ ಕಳಿಸ್ಕೊಡ್ತೀನಿ. ಸೊ ನಿಮಗೆ ಅದು ಬೇಕು ಅಂತಂದರೆ you can purchase it. Yes, so NEET application ಫಾರ್ಮಿಗೆ ನಮಗೆ ಏನೇನು ಬೇಕು ಅಂತ ಅಂದರೆ, ಮೊದಲನೇದಾಗಿ ಗೊತ್ತಿರಲಿ, ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು. ನಿಮಗೆಲ್ಲ ಗೊತ್ತೇ ಇದೆ, ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ಪೋಸ್ಟ್ ಕಾರ್ಡ್ ಸೈಜ್ ಫೋಟೋ ಎರಡೂ ಕೂಡ ಸೇಮ್ ಫೋಟೋ ಇರ್ತದೆ. ಸೇಮ್ ಫೋಟೋ ಅಂದರೆ ವೈಟ್ ಬ್ಯಾಕ್ಗ್ರೌಂಡ್ ಇರ್ತದೆ, ಕಲರ್ಡ್ ಫೋಟೋ ಇರ್ತದೆ ಮತ್ತು ಏಯ್ಟಿ ಪರ್ಸೆಂಟ್ ಫೇಸ್ ಕಾಣೋ ಹಾಗೆ ಇರ್ತದೆ. ಓಕೆ, ಸೊ ಎರಡೂ ಸೇಮ್ ಇರ್ತದೆ, ಬಟ್ ಸೈಜ್ ಮಾತ್ರ ಬೇರೆ. ಅಂದರೆ ಇದರಲ್ಲಿ ಪಾಸ್ಪೋರ್ಟ್ ಸೈಜ್ ಫೋಟೋ ಇರ್ತದೆ, ಇದರಲ್ಲಿ ಪೋಸ್ಟ್ ಕಾರ್ಡ್ ಸೈಜ್ ಅಂತ ಹೇಳಿದರೆ ನಿಮಗೆ ಅಲ್ಲಿ ಮಾಡಿಕೊಡ್ತಾರೆ ಯಾವುದಾದ್ರೂ ಸ್ಟುಡಿಯೋದಲ್ಲಿ, ರೈಟ್? ಸೊ ಇದು ನಿಮಗೆ ten K B to two hundred K B ಇರಬೇಕು. ಸೊ ಈ ಸೈಜನ್ನು ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು ಅಪ್ ಅದು ಈ ಒಂದು ಅಪ್ಲೋಡ್ ಮಾಡುವಂಥ ಸಮಯದಲ್ಲಿ, ಅದರ ಬಗ್ಗೆ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಬಟ್ ವೆರಿ ಇಂಪಾರ್ಟೆಂಟ್ ಅಂದರೆ name and date of the photo taken should be below the photo. So ಅದು ಹೇಗಿರಬೇಕು ಅಂತಂದರೆ, ಇಲ್ಲಿ ನೋಡಿ ಒಂದು ಎಕ್ಸಾಂಪಲ್ನ ಎನ್ ಟಿ ಎದವರು ಕೊಡ್ತಾರೆ, ಈ ರೀತಿಯಾಗಿ ಒಂದು ಎಕ್ಸಾಂಪಲ್ನ ಕೊಡ್ತಾರೆ. ಸೊ ಈ ರೀತಿಯಾಗಿ ನಿಮ್ಮ ಫೋಟೋ ಇರಬೇಕಿಲ್ಲಿ, ರೈಟ್? ಸೊ ನೋಡಿ, ಇದು ನಿಮ್ಮ ಫೋಟೋ ಅಂತ ಅಂದ್ಕೊಂಡ್ರೆ ಏಯ್ಟಿ ಪರ್ಸೆಂಟ್ ಫೇಸ್ ಕಾಣೋ ಹಾಗೆ ಫೋಟೋ ಇರಬೇಕು. ಕೆಳಗಡೆ ನೀಟಾಗಿ ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಇರೋ ಹಾಗೆ ನಿಮ್ಮ ಕ್ಯಾಂಡಿಡೇಟ್ ನೇಮ್ ಮತ್ತು date of the photo taken ಇರಬೇಕು. ನಾನು ಕೆ ಸಿ ಇ ಟಿಗೆ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಬಗ್ಗೆ ಹೇಳಬೇಕಾದ್ರೂ ಒಂದು ಪಾಯಿಂಟನ್ನು ಹೇಳಿದ್ದೆ. ನೀವು ಇದೇ ರೀತಿ ಫೋಟೋವನ್ನು ತೆಗೆದಿಟ್ಕೊಂಡು ಬಿಟ್ರಿ ಈಗಲೇ ಅಂತ ಅಂದರೆ, ಸೊ ಕೆ ಸಿ ಇ ಟಿ ಮತ್ತು NEET ಎರಡಕ್ಕೂ ಕೂಡ ಇದು ಹೆಲ್ಪ್ ಆಗ್ತದೆ. ಯಾಕಂತಂದರೆ ರೀಸೆಂಟ್ ಫೋಟೋ ಅಂತ ಹೇಳ್ತಾರೆ ನೀಟಲ್ಲಿ. ಆ ರೀಸೆಂಟ್ ಫೋಟೋ ಜನರಲ್ಲಿ ಅವ್ರು ಏನು ಹೇಳ್ತಾರೆ ಅಂತಂದರೆ one one two thousand twenty five ಆದ್ಮ್ಯಾಗಿಂದ photo ಇರಲಿ ಅಂತ ಹೇಳ್ತಾರೆ. So one one two thousand twenty five ಅಂತಂದರೆ ಸೊ ನೀವು ನಾಳೆ ಫೋಟೋ ತೆಗೆಸಿದ್ರು ಕೂಡ ನಡೀತದೆ. ಬಟ್ ಅದರಲ್ಲಿ date of the photo taken ಮತ್ತು ಕ್ಯಾಂಡಿಡೇಟ್ ನೇಮ್ ಹಾಕಬೇಡಿ. ಸೊ ಸಿ ಇ ಟಿ ಮತ್ತು NEET ಎರಡೂ ಕಡೆ ಒಂದೇ ಫೋಟೋವನ್ನು ನೀವು ಯೂಸ್ ಮಾಡ್ಕೊಳ್ಬೋದು. So this is about photo. ಇನ್ನು ಎರಡನೇದಾಗಿ ಹೇಳಬೇಕು ಅಂತ ಅಂದರೆ, ಎರಡನೇದಾಗಿ ಪೋ ಎರಡು ಹೇಳಿದೆ ನಾ ಆ್ಯಕ್ಚುಲಿ. ಫಸ್ಟ್ ಒಂದು passport size photo, post card size photo. Generally passport size photo ಏನಿದೆ ಒಂದು ಹತ್ತರಿಂದ ಹನ್ನೆರಡು ತೆಗೆದಿಟ್ಕೊಂಡಿರಿ. So post card size photo ಏನಿದೆ ಅದು ಒಂದು four to five post card size ಫೋಟೋವನ್ನು ತೆಗೆದಿಟ್ಕೊಂಡಿರಿ. ಸೊ then ಮೂರನೇದಂತಂದರೆ candidates all ten fingers left and right hand it is needed. So ಹೇಗೆ ಅಂತಂದರೆ ಇದನ್ನು ಒಂದು ನೀವು ವೈಟ್ ಸೊ ಇದನ್ನ ಒಂದು white A four size paper ಅಂತ ಅನ್ಕೊಂಡ್ರೆ, ಓಕೆ, ಸೊ ನಿಮ್ಮ ಒಂದು ಇಂಕ್ ಪ್ಯಾಡ್ ತಗೊಳ್ಳಿ, ಒಂದು ಮೂವತ್ತು ರೂಪಾಯಿ ನಲವತ್ತು ರೂಪಾಯಿ ಇಂಕ್ ಪ್ಯಾಡ್ ಸಿಗ್ತದೆ. ಆ ಇಂಕ್ ಪ್ಯಾಡಲ್ಲಿ ಹೀಗೆ ಐದು ಬೆರಳನ್ನು ಅದ್ದಿ, ಐದು ಬೆರಳಂದ್ರೆ ಒಂದೊಂದು ಬೆರಳಿಗೆ ಇಂಕನ್ನು ಹಚ್ಕೊಂಡು ಈ ವೈಟ್ ಪೇಪರ್ ಮೇಲೆ ಈ ರೀತಿಯಾಗಿ ಇಡಿ, ರೈಟ್? ಈ ರೀತಿ ಪಾಮ್ ಇಡಬೇಕಂತ ಏನಿಲ್ಲ, ಪಾಮ್ ಇಡಬೇಕಂತ ಏನಿಲ್ಲ. So only like this you can keep, right? Like this. ಇಲ್ಲೇನು ಫೋಟೋ ಕಾಣಿಸ್ತಾ ಇದೆ, ಇಲ್ಲಿ ಕಾಣಿಸೋ ರೀತಿಯಲ್ಲಿ ನೀವು ಇದನ್ನು ಇಡ್ಬೋದು, ರೈಟ್? ಸೊ ಈ ರೀತಿಯಾಗಿ ಇಟ್ಕೊಂಡಿರಿ. ಸೊ ಇದರ ಒಂದು ತಮ್ ಇಂಪ್ರೆಷನ್ ಇರುವಂಥ ಒಂದು ಫೋಟೋ, ಇದು ಕೂಡ ten to two hundred K B ಇರಬೇಕು ಸೈಜು. ಸೊ ಇದನ್ನು ನಾನು ಲಾಸ್ಟ್ ಇಯರ್ ಬೇಸ್ಡ್ ಮೇಲೆ ಹೇಳ್ತಾ ಇರುವಂಥದ್ದು. ಸೊ ಇದಕ್ಕೆ ರೈಟ್ ಹ್ಯಾಂಡ್, ಲೆಫ್ಟ್ ಹ್ಯಾಂಡ್ ಮತ್ತು ರೈಟ್ ಹ್ಯಾಂಡ್ ಈ ರೀತಿಯಾಗಿ ಇರ್ತದೆ. ಕೆ ಸಿ ಇ ಟಿಗೆ only left hand thumb impression ಮಾತ್ರ ಬೇಕಾಗ್ತದೆ, ಬಟ್ NEET ಗೆ all ten fingers it is needed. ಅದಾದಮೇಲೆ candidate sign and running hand writing. So sign in running hand writing in white paper in black ink. So ಬಹಳ ಇಂಪಾರ್ಟೆಂಟ್ ಇದು. ಸೊ ಇಲ್ಲಿ ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಹಾಗೆ ನೋಡಿದರೆ ಸಿ ಇ ಟಿಯಲ್ಲಿ ಕಂಪಲ್ಸರಿಯಾಗಿ ಇದೇ ಇಂಕಲ್ಲಿ ಸೈನ್ ಇರಬೇಕಂತ ಇಲ್ಲ, ಬಟ್ ಜನರಲಿ ಬ್ಲ್ಯಾಕ್ ಇಂಕ್ ಇಂಕಲ್ಲಿ ಮಾಡಿ. So candidate sign, so sign ಹೇಗಿರಬೇಕು ಅಂದರೆ ನಿಮ್ಮ ಹೆಸರು ಬರೆದಿರಬಾರ್ದು. ಈಗ ರಾಘವೇಂದ್ರ ಹೆಗಡೆ ಅಂತ ಹೇಳಿ, ಸೊ ಭಾಳಷ್ಟು ಮಂದಿ ಅದೇ ರೀತಿ ಪ್ರಾಕ್ಟೀಸ್ ಇದ್ದರೆ ಅದನ್ನು ಕೊಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಜನರಲಿ ಸೈನನ್ನು ರನ್ನಿಂಗ್ ಹ್ಯಾಂಡ್ ರೈಟಿಂಗಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಈಗ ಹೊಸದಾಗಿ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ನಿಮ್ಮದೇನು ಸೈನ್ ಇದೆ ಅದನ್ನೇ ಕೊಡಿ, ಸೊ ನಡೀತದ. ಯಾಕಂದ್ರೆ ಈಗ ನೀವು ಮಾಡೋದಕ್ಕೆ ಹೋದಾಗ ಸಿ ಇ ಟಿಯಲ್ಲಿ ಬೇರೆ ಸೈನ್ ಇರ್ತದೆ, ನಿಮ್ಮ ಬ್ಯಾಂಕ್ ಅಕೌಂಟ್ ತೆಗೆದ್ರೆ ಅಲ್ಲಿ ಬೇರೆ ಸೈನ್ ಇರ್ತದೆ, NEET ಲ್ಲಿ ಬೇರೆ ಸೈನು, ಜೆ ಎಲ್ ಬೇರೆ ಸೈನು, ಈ ಕನ್ಫ್ಯೂಷನ್ನೇ ಬೇಡ. ಸೊ ಲಾಸ್ಟಿಗೆ ನಿಮಗೆ ಯಾವ ಸೈನ್ ನಾ ಮಾಡಬೇಕು ಯಾವಾಗ ಅನ್ನೋದು ಮರ್ತು ಹೋಗ್ಬಿಡ್ತದೆ. ಸೊ ಅದಕ್ಕಾಗಿ ಸೊ ಒಂದು ಸೈನ್ ನೀವೇನು ಇಷ್ಟು ದಿನ ಮಾಡ್ತಾ ಬಂದಿದ್ದೀರಿ ಅದೇ ಸೈನನ್ನು ಮಾಡ್ಕೊಳ್ತಾ ಹೋಗಿ, ಇದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ರೈಟ್? ಸೊ ಇದಾದ ಮೇಲೆ ನಮಗೆ ಇನ್ಫಾರ್ಮೇಷನ್ ಏನು ಬೇಕು, ಇನ್ಫಾರ್ಮೇಷನ್ ಏನೇನು ಬೇಕು ಅಂತ ಅಂದರೆ ನೋಡಿ, ಸೊ ಇದೆಲ್ಲ ನಿಮ್ಮ ಹತ್ರ ಇರ್ತದೆ, ಇದಕ್ಕೇನು ಬಹಳ ತಲೆ ಕೆಡ್ಸ್ಕೊಳ್ಳೋ ಅಂತಹ ಅವಶ್ಯಕತೆ ಏನೂ ಇಲ್ಲ. ಸೊ ಬಹಳ ತಲೆ ಕೆಡ್ಸ್ಕೊಳ್ಳೋ ಅಂಥ ಅವಶ್ಯಕತೆ ಏನಿಲ್ಲ ಇದಕ್ಕೆ, ಇವೆಲ್ಲವೂ ಕೂಡ ನಿಮ್ಮ ಹತ್ರ ಆಲ್ರೆಡಿ ರೆಡಿ ಇರ್ತದೆ ಅಲ್ವಾ? ಸೊ ನೋಡಿ ಯಾವ್ಯಾವ್ದು ಬೇಕಾಗಾದ್ರೆ, ಸೊ ಆಧಾರ್ ಕಾರ್ಡ್ ನಿಮ್ಮ ಹತ್ರ ಆಲ್ರೆಡಿ ಇದೆ. ಸೊ ಎನ್ ಟಿ ಎದವರು ಆಲ್ರೆಡಿ ನಿಮಗೆ ಒಂದು ನೋಟಿಫಿಕೇಶನ್ ಅನ್ನು ಕೊಟ್ಟು ಕೊಟ್ಟು ಬಿಟ್ಟಿದ್ದಾರೆ. ಆಧಾರ್ ಕಾರ್ಡಲ್ಲಿ ಇರುವಂಥ ನೇಮ್ ಮತ್ತು date of birth so tenth marks ಕಾರ್ಡಲ್ಲಿ ಇರೋ ಹಾಗೆ ಇರಬೇಕು ಅಂತ ಆಧಾರ್ ಕಾರ್ಡ್ ಬೇಕು. ಇದರಲ್ಲಿ ನಾನು ಅಪಾರ್ I D add ಮಾಡಿಲ್ಲ, ಯಾಕಂತಂದರೆ ಇದನ್ನು ಲಾಸ್ಟ್ ಇಯರ್ ಇರಲಿಲ್ಲ, ಬಟ್ ಈ ವರ್ಷ ಕಂಪಲ್ಸರಿ ಮಾಡ್ತೀವಿ ಅಂತ ಎಲ್ಲೂ ಮೆನ್ಷನ್ ಮಾಡಿಲ್ಲ, ತಲೆ ಕೆಡಿಸ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಬಟ್ ಹಾಗೇನಾದರೂ ಮಾಡಿದರೆ ಸೊ ಅದನ್ನು ಕ್ರಿಯೇಟ್ ಮಾಡೋದು ಕೂಡ ಬಹಳ ಸಿಂಪಲ್ ಇದೆ. ಆಲ್ರೆಡಿ ನಾನು ವಿಡಿಯೋವನ್ನು ಮಾಡಿದ್ದೀನಿ, ಅದನ್ನು ನೋಡ್ಕೊಳ್ಳಿ. ಅಪಾರ್ I D ಅಂತ ಇಟ್ಕೊಂಡಿರಿ ಅಷ್ಟೇ, So but Aadhaar card compulsory. ಎರಡನೇದಾಗಿ S L C marks card ನಿಮ್ಮ ಹತ್ರ ಇದ್ದೇ ಇರ್ತದೆ. P U C first year marks card ಬೇಕಿದಕ್ಕೆ, ಯಾಕಂತಂದರೆ ಪಿ ಯು ಸಿ ಫಸ್ಟ್ ಇಯರ್ದೆಲ್ಲ ಮಾರ್ಕ್ಸ್ ಡೀಟೇಲ್ಸನ್ನು ಇವರು ಎಂಟ್ರಿ ಮಾಡೋದಕ್ಕೆ ಕೇಳ್ಬೋದು ಅಥವಾ ಕಾಲೇಜ್ ಡೀಟೇಲ್ಸನ್ನು ಕೇಳ್ಬೋದು. ಅದಕ್ಕೆ so P U C first, P U C second marks card ರಿಪೀಟರ್ಸ್ಗಳಿಗೆ, repeaters ಇದ್ದರೆ P U C second year marks card ಬೇಕಾಗ್ತದೆ. ಸೊ ಫ್ರೆಷರ್ಸ್ ಇದ್ದರೆ ಓನ್ಲಿ ಇನ್ಫಾರ್ಮೇಷನ್ ಅಷ್ಟೇ ಸಾಕು. P U C marks card ನಿಮ್ಮ ಹತ್ರ ಆಲ್ರೆಡಿ ನಿಮ್ಮ ಹತ್ರ ಬಂದಿರೋದಿಲ್ಲ, ಹೌದಾ? So present address with pin code, present address with pin code ಬೇಕು NEET ಎಕ್ಸಾಮಿನೇಷನ್ ಫಾರ್ಮ್ ಫಿಲ್ ಮಾಡೋದಕ್ಕೆ. Present address with pin code ನಿಮ್ಮದು ಆಧಾರ್ ಕಾರ್ಡಲ್ಲಿ ಏನಿರ್ತದೆ ಅದನ್ನು ಕೂಡ ಎಂಟ್ರಿ ಮಾಡ್ಬೋದು. Permanent address with the pin code, permanent address with the ಒಂದು ಪಿನ್ ಕೋಡ್ ಅದು ಒಂದು ರೆಡಿ ಇಟ್ಕೊಂಡಿರಿ. ಸೊ ಒಂದು permanent mobile number, email address, alternate mobile number, ಅಂದರೆ ಎರಡು ಮೊಬೈಲ್ ನಂಬರ್ ಬೇಕಾಗ್ತದ. ಜೆ ಇಗೆ ಎರಡು ಇಮೇಲ್ ಅಡ್ರೆಸ್ ಬೇಕಾಗಿತ್ತು, ಬಟ್ ಇಲ್ಲಿ ಒಂದೇ ಇಮೇಲ್ ಅಡ್ರೆಸ್ ಇಷ್ಟು ವರ್ಷ ತಗೊಂಡಿದ್ದು, ಈ ವರ್ಷ ಏನಾಗ್ತದೋ ಗೊತ್ತಿಲ್ಲ, ನೋಡೋಣಂತೆ. So email address, alternate mobile number. So ಇದಾದ ಮೇಲೆ ನೆಕ್ಸ್ಟ್ ಏನಂತ ಅಂದರೆ, so alternate email address. See ಇಲ್ಲಿ ಎರಡು ಇಮೇಲ್ ಅಡ್ರೆಸ್ ನಾನು ಹಾಕಿದ್ದೀನಿ ಫಾರ್ ಅ ಕೇಸ್ ಇರಲಿ ಅಂತ ಹೇಳಿ. So alternate email address. So ಅದಾದಮೇಲೆ category certificate, category certificate category certificate ಅಂದರೆ ನಿಮಗೆ ಜನರಲ್ ಮೆರಿಟ್ ಇದ್ದರೆ ಕೆಟಗರಿ ಸರ್ಟಿಫಿಕೇಟ್ ಬರೋದಿಲ್ಲ. So general merit E W S ಇದ್ರೂ ಸರ್ಟಿಫಿಕೇಟ್ ಇರ್ತದೆ, ಒ ಬಿ ಸಿ ಇದ್ರೂ ಇರ್ತದೆ, ಎಸ್ ಸಿ ಇದ್ರೂ ಇರ್ತದೆ, ಎಸ್ ಟಿ ಇದ್ರೂ ಇರ್ತದೆ. ಸೊ ಕೆಟಗರಿ ಸರ್ಟಿಫಿಕೇಟನ್ನು ರೆಡಿ ಇಟ್ಕೊಂಡಿರಿ. ಇಲ್ಲಿ ಒ ಬಿ ಸಿ ಬಗ್ಗೆ ಒಂದು ಕ್ಲಾರಿಟಿಯನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಸೊ ಬಹಳ ಜನ ಏನು ಮಾಡ್ತಾರೆ ಅಂದರೆ, ನಿಮ್ಮ ಹತ್ರ ಕರ್ನಾಟಕದ ಕಾಸ್ಟ್ ಸರ್ಟಿಫಿಕೇಟ್ ಇದ್ದರೆ ಅದನ್ನೇ ಒ ಬಿ ಸಿ ಅಂತ ತಿಳ್ಕೊಂಡು ಎಸ್ ಅಂತ ಹಾಕ್ಬಿಡ್ತೀರಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳ ಮತ್ತು ಪಾಲಕರೇ, ಕರ್ನಾಟಕದ ಕಾಸ್ಟ್ ಸರ್ಟಿಫಿಕೇಟಿಗೆ ಐದು ವರ್ಷ ವ್ಯಾಲಿಡಿಟಿ ಇರ್ತದೆ. ಯಾವುದು? Two A, two B, three A, three B. Category one ಮತ್ತು ಎಸ್ ಸಿ ಎಸ್ ಟಿಗೆ ಲೈಫ್ ಟೈಮ್ ವ್ಯಾಲಿಡಿಟಿ ಇರ್ತದೆ. ನಿಮ್ಮ ಹತ್ರ ಎಸ್ ಸಿ ಎಸ್ ಟಿ ಇದ್ದರೆ ಪ್ರಾಬ್ಲಮ್ ಇಲ್ಲ, S C S T certificate ನಿಮಗೆ ಸ್ಟೇಟಲ್ಲೂ ಒಂದೇ, ಸೆಂಟ್ರಲಲ್ಲೂ ಒಂದೇ. ಆದರೆ ಒ ಬಿ ಸಿ ಸರ್ಟಿಫಿಕೇಟ್ ಏನಿದೆಯಲ್ಲ, ಈಗ ಕೆಟಗರಿ ಒನ್ ಇದೆ, ಒ ಬಿ ಸಿ ಅಂತ ಹಾಕಿಬಿಡ್ತೀರಿ. ಹಾಕ ಎಲ್ ನಿಮ್ಮ ಎಲ್ಲ ಕೆಟಗರಿ ಕಾಸ್ಟ್ಗಳು ಒ ಬಿ ಸಿಯಲ್ಲಿ ಬರೋದಿಲ್ಲ, ಸೆಂಟ್ರಲ್ ಒ ಬಿ ಸಿಯಲ್ಲಿ ಬರೋದಿಲ್ಲ. So so central O B ಸಿಯಲ್ಲಿ ನಿಮ್ಮ ಕಾ ಕೆಟಗರಿ ಬರ್ತದ ಅಂತ ಇದ್ದರೆ, ಸೊ ರಿಮೆಂಬರ್, ನಿಮಗೆ ಒ ಬಿ ಸಿ ಸರ್ಟಿಫಿಕೇಟ್ ತಹಶೀಲ್ದಾರ್ ಆಫೀಸಲ್ಲಿ ಕೊಡ್ತಾರೆ, ಅದನ್ನು ಮಾಡಿಸ್ಕೊಳ್ಬೇಕು. ಓಕೆ, ಈಗ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಸೊ ಬಹಳ ಕಡೆ ಈವನ್ ಸೈಬರ್ದವರು ಮಿಸ್ಟೇಕ್ ಮಾಡ್ತಾರೆ. ಯಾರಾದರೂ ಸೈಬರ್ದವರು ಈ ವಿಡಿಯೋ ಮಾಡೋದಿದ್ರೆ, ಮಾ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ಫಾರ್ ಎಕ್ಸಾಂಪಲ್, ನಿಮ್ಮ ಹತ್ರ ತ್ರೀ ಎ ಸರ್ಟಿಫಿಕೇಟ್ ಇದೆ, your category belongs to Reddy. ಅಥವಾ ನಿಮ್ಮ ಹತ್ರ ತ್ರೀ ಬಿ ಸರ್ಟಿಫಿಕೇಟ್ ಇದೆ, you are belongs to Veerashaiva Lingayat.
ವೀರಶೈವ ಲಿಂಗಾಯತ ಅಥವಾ ನಿಮ್ಮದು ಮರಾಠ ಇರ್ಬೋದು. ಸೊ ಇವೆಲ್ಲ ಕೇಸಲ್ಲಿ ಹೇಗಿರ್ತದ ಅಂತಂದರೆ, ಇದು ಕರ್ನಾಟಕದ ಒ ಬಿ ಸಿ ಸರ್ಟಿಫಿಕೇಟ್ ಅಥವಾ ಕರ್ನಾಟಕದ ಕಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಅಷ್ಟೇ. ಈ ಸರ್ಟಿಫಿಕೇಟ್ ಇದ್ದರೆ ನೀವು ಸೆಂಟ್ರಲ್ ಫಾರ್ಮನ್ನು ಹಾಕಬೇಕಾದ್ರೆ ಒ ಬಿ ಸಿ ಅಂತ ಹಾಕಿದರೆ ರಾಂಗ್ ಆಗ್ತದ ಅನ್ನೋದು ಗೊತ್ತಿರಲಿ. ಸೊ ಅದಕ್ಕೆ ನಿಮ್ಮ ಹತ್ರ central O B C certificate ಇದ್ದರೆ ಮಾತ್ರ ನೀವು ಒ ಬಿ ಸಿಯನ್ನು ಎಸ್ ಅಂತ ಹಾಕಬೇಕು ಹೊರತು ಇಲ್ಲ ಅಂದರೆ ಜನರಲ್ ಅಂತಲೇ ನೀವು ಅಪ್ಲಿಕೇಶನ್ ಹಾಕಬೇಕು. ನೀವು ಈಗ ಕೇಳ್ಬೋದು, ಸರ್ ಮತ್ತು ನಂದು ತ್ರೀ ಎ ಮತ್ತು ತ್ರೀ ಬಿ ಸರ್ಟಿಫಿಕೇಟ್ ಇದೆ, ಕರ್ನಾಟಕದಲ್ಲೂ ಜನರಲ್ ಆಗಿಬಿಡ್ತದ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಕ್ಲಾರಿಟಿಯನ್ನು ಇಟ್ಕೊಳ್ಳಿ, ಹಾಗಾಗೋದಿಲ್ಲ. ಸೊ ಇಲ್ಲಿ ಹೇಗಿದೆ ಅಂದರೆ, ನೀವು ಸೆಂಟ್ರಲ್ NEET ಅಪ್ಲಿಕೇಶನ್ ಫಾರ್ಮನ್ನು ತುಂಬ್ತೀರಿ, NEET ಎಕ್ಸಾಮಿನೇಷನನ್ನು ಬರೀತೀರಿ, ಕೆ ಇ ಅಪ್ಲಿಕೇಶನ್ ಫಾರ್ಮನ್ನು ಬರೀ ತುಂಬ್ತೀರಿ, ಕೆ ಇ ಎಲ್ಲಿ ಏಯ್ಟಿ ಫೈವ್ ಪರ್ಸೆಂಟ್ ಕೋಟಾಕ್ಕೆ ಕೌನ್ಸಿಲಿಂಗ್ ಪಾರ್ಟಿಸಿಪೇಟ್ ಮಾಡ್ತೀರಿ. ಕೆ ಇ ಅವ್ರು ಏನು ಮಾಡ್ತಾರೆ ಅಥವಾ ಎಲ್ಲ ಸ್ಟೇಟ್ ಕೋಟಾದವರು ಏನು ಮಾಡ್ತಾರೆ ಅಂತ ಅಂದರೆ, ಸ್ಟೇಟ್ದವರು ತಮ್ಮ ಏಯ್ಟಿ ಫೈವ್ ಪರ್ಸೆಂಟ್ ಸ್ಟೇಟ್ ಕೋಟಾಗೆ ಸಂಬಂಧಪಟ್ಟ ಹಾಗೆ ಎನ್ ಟಿ ಎದವರ ಎಕ್ಸಾಮ್ ಮುಗಿದ ಮೇಲೆ ಅವರ ರಿಸಲ್ಟ್ ಅನೌನ್ಸ್ ಆದಮೇಲೆ ಅವರ ರಿಸಲ್ಟಲ್ಲಿ application number, so application number ಅಂತ ಅಂದರೆ ಸೊ ಅಪ್ಲಿಕೇಶನ್ ನಂಬರು ತಗೊಳ್ಳೋದಿಲ್ಲ, ಹಾಗೆ ನೋಡಿದರೆ ನಿಮ್ಮ ರೋಲ್ ನಂಬರ್ ತಗೋತಾರೆ, ರೈಟ್? ಸೊ ಯಾಕಂದ್ರೆ ನಿಮಗೆ ಈಗ ರೋಲ್ ನಂಬರ್ ಒಂದೇನು ಕೊಟ್ಟಿರ್ತಾರೆ, ಆ roll number, NEET roll number and result ಅಂದರೆ ನಿಮ್ಮ ಈ ಒಂದು ರ್ಯಾಂಕ್ ಏನಿದೆ ಆ ರ್ಯಾಂಕನ್ನು ಮಾತ್ರ ಇಲ್ಲಿ ತಗೊಳ್ತಾರೆ, ರೈಟ್? ನೀವು ಆ ರೋಲ್ ನಂಬರ್ ಹಾಕಿದ ತಕ್ಷಣ ಮಾರ್ಕ್ಸ್ ಆಟೋಮೆಟಿಕಲಿ ಫೆಚ್ ಆಗಿಬಿಡ್ತದೆ, ರ್ಯಾಂಕ್ ಆಟೋಮೆಟಿಕಲಿ ಫೆಚ್ ಆಗಿಬಿಡ್ತದೆ. ಸೊ ಅದನ್ನಷ್ಟೇ ಇವರು ತಗೊಳ್ತಾರೆ ಹೊರತು ನೀವಲ್ಲಿ ಜನರಲ್ ಮೆರಿಟ್ ಹಾಕಿದಿರೋ, ಒ ಬಿ ಸಿ ಹಾಕಿದಿರೋ, ಯಾವುದನ್ನು ಹಾಕಿದಿರಿ, ಯಾವ ಕೆಟಗರಿಯನ್ನು ಕೆ ಇ ಅವರು ಕನ್ಸಿಡರ್ ಮಾಡೋದಿಲ್ಲ. ಇದು ಸೆಂಟ್ರಲ್ ಸ್ಟೇಟ್ ಎಲ್ಲವೂ ಒಂದೇ ಕೌನ್ಸ್ಲಿಂಗ್ ಅಲ್ಲ, ಸೆಂಟ್ರಲ್ ಕೌನ್ಸ್ಲಿಂಗೇ ಬೇರೆ, ಸ್ಟೇಟ್ ಕೌನ್ಸ್ಲಿಂಗೇ ಬೇರೆ. ಅದಕ್ಕೆ ಹೇಳ್ತಾ ಇದ್ದೀನಿ. ಈಗ ಫಾರ್ ಎಕ್ಸಾಂಪಲ್ ಈಗ ಏನಾಗ್ತದೆ, ಈಗ ತ್ರೀ ಎ ರೆಡ್ಡಿ ಇರುವಂತಹ ಒಬ್ಬ ವಿದ್ಯಾರ್ಥಿ ತ್ರೀ ಎ ಸರ್ಟಿಫಿಕೇಟ್ ಇದೆ ಅಂತ ಅಂದ್ಕೊಂಡು ಸೆಂಟ್ರಲಲ್ಲಿ ಒ ಬಿ ಸಿ ಅಂತ ಎಸ್ ಹಾಕಿಬಿಡ್ತಾನೆ. ಕರೆಕ್ಟ್ ಅರ್ಥ ಮಾಡ್ಕೊಳ್ಳಿ, ಒ ಬಿ ಸಿ ಎಸ್ ಅಂತ ಹಾಕಿಬಿಡ್ತಾನೆ. ಅವನ ಅದೃಷ್ಟಕ್ಕೆ, ಹಾರ್ಡ್ ವರ್ಕ್ ಮಾಡಿದಾನೆ ಪಾಪ, ಅವನ ಅದೃಷ್ಟಕ್ಕೆ ಈ ವಿದ್ಯಾರ್ಥಿ ಏನು ಮಾಡಿದ್ದು ಅಂತಂದ್ರೆ ಸಿಕ್ಸ್ ಏಯ್ಟಿ ಫೈವ್ ಸ್ಕೋರ್ ಆಗಿಬಿಡ್ತು. ಸಿಕ್ಸ್ ಏಯ್ಟಿ ಫೈವ್ ಸ್ಕೋರ್ ಆಗಿಬಿಡ್ತು. Just imagine, six eighty five score ಆಗಿಬಿಡ್ತು. ಈಗ ಇವನೇನು ಮಾಡ್ತಾನೆ, ಆಲ್ ಇಂಡಿಯಾ ಕೋಟಾದಲ್ಲಿ ನಾನು ಜಿಪ್ಮರಲ್ಲಿ ಅಥವಾ ಏಮ್ಸಲ್ಲಿ ಸೀಟ್ ತೊಗೋಬೇಕು. See six eighty five last year ಸಿಕ್ಕಿಲ್ಲ, ಬಟ್ ಇಶ್ ಈ ವರ್ಷ ಸಿಗಲಿ ಅನ್ನೋ ಒಂದು ಆಸೆಯಿಂದ ಎಕ್ಸಾಂಪಲ್ ತೊಗೊಂಡಿದ್ದೀನಿ ಅಷ್ಟೇ. ಸೊ ಜಸ್ಟ್ ಇಮ್ಯಾಜಿನ್, ಇವನಿಗೆ ಜಿಪ್ಮರಲ್ಲೋ ಅಥವಾ ಏಮ್ಸಲ್ಲೋ ಸೀಟ್ ಅಲಾಟ್ ಆಗಿಬಿಡ್ತದೆ ಸೆಂಟ್ರಲ್ದಲ್ಲಿ. ಸೆಂಟ್ರಲ್ದಲ್ಲಿ ಸೀಟ್ ಯಾವುದ್ರಲ್ಲಿ ಅಲಾಟ್ ಆಗ್ತದ ಗೊತ್ತಿರಲಿ, ಒ ಬಿ ಸಿಯಲ್ಲಿ ಇವನಿಗೆ ಸೀಟ್ ಅಲಾಟ್ ಆಗಿಬಿಡ್ತದ. Just imagine.
ಸಿ, ಯಾವುದೋ ಒಂದು ಸೆಂಟ್ರ್ ಈ ಸೈಬರಲ್ಲಿ ತುಂಬಿರ್ತೀರಿ ಅಥವಾ ನೀವೇ ಅಪ್ಲಿಕೇಶನ್ ಫಾರ್ಮನ್ನು ಹಾಕಿರ್ತೀರಿ. ಸೊ ತ್ರೀ ಎ ರೆಡ್ಡಿ ಜನಾಂಗ ಇದೆ ನಿಮ್ಮದು, ಅಂದರೆ ರೆಡ್ಡಿ ಕೆಟಗರಿ ಇದೆ, ತ್ರೀ ಎ ಇದೆ, ನೀವು ಹೋಗ್ಬಿಟ್ಟು ಒ ಬಿ ಸಿ ಎಸ್ ಅಂತ ಹಾಕ್ಬಿಟ್ರಿ. ಒ ಬಿ ಸಿ ಎಸ್ ಹಾಕ್ಬಿಟ್ರಿ. ಸೊ ರಿಸಲ್ಟ್ ಬಂತು, ಒಳ್ಳೆ ಸ್ಕೋರ್ ಆಗಿದೆ, ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರಿ. ಪಾರ್ಟಿಸಿಪೇಟ್ ಮಾಡಿದ ಮೇಲೆ ನಿಮಗೆ ಒ ಬಿ ಸಿಯಲ್ಲಿ ಸೀಟ್ ಅಲಾಟ್ ಆಯಿತು. ಸೀಟ್ ಅಲಾಟ್ ಆದಮೇಲೆ ಕಾಲೇಜಿಗೆ ಹೋಗ್ತೀರಿ. ಕಾಲೇಜಿಗೆ ಹೋದಾಗ ಡಾಕ್ಯುಮೆಂಟ್ಸ್ ಲೀಸ್ಟಲ್ಲಿ ಒ ಬಿ ಸಿ ಸರ್ಟಿಫಿಕೇಟ್ ಕೊಡ ಅಂತ ಹೇಳ್ತಾರೆ. ಒ ಬಿ ಸಿ ಸರ್ಟಿಫಿಕೇಟ್ ಕೊಡ ಅಂತ ಹೇಳ್ತಾರೆ. ನಿಮ್ಮ ಹತ್ರ ಒ ಬಿ ಸಿ ಸರ್ಟಿಫಿಕೇಟ್ ಇರೋದಿಲ್ಲ. ನೀವು ತ್ರೀ ಎ ಸರ್ಟಿಫಿಕೇಟ್ ತೊಗೊಂಡೋಗಿ ಅವ್ರು ಮುಂದಿಡ್ತೀರಿ, ಅವರು ಸಿಂಪಲ್ ಆಗಿ ನಿಮ್ಮ ಸೀಟನ್ನು ಕ್ಯಾನ್ಸಲ್ ಮಾಡ್ತಾರೆ. ಆ ಸೀಟು ಮುಂದಿನ ರೌಂಡಿಗೆ ಹೋಗ್ಬಿಡ್ತದೆ. ಅಂದರೆ ನಿಮಗೆ ನಿಮ್ಮ ಮಾರ್ಕ್ಸ್ ಒಳ್ಳೇದಿತ್ತು, ನಿಮಗೆ ಸೆಂಟ್ರಲ್ದಲ್ಲಿ ಏಮ್ಸಲ್ಲೋ ಜಿಪ್ಮರಲ್ಲೋ ಸೀಟ್ ಸಿಗುವಂಥ ಪಾಸಿಬಿಲಿಟಿ ಇತ್ತು, ಬಟ್ ಒ ಬಿ ಸಿ ಅಂತ ಹಾಕಿ ಮಿಸ್ಟೇಕ್ ಆಗಿರೋದ್ರಿಂದ ಸೊ ನೀವೇನು ನಿಮ್ಮ ಸೀಟ್ ಏನಾಯಿತು, ಕ್ಯಾನ್ಸಲ್ ಆಯಿತು. ಸೊ ಇಂಥ ಸಂದರ್ಭ ಬರಬಾರ್ದು ನಿಮಗೆ ಅಂತಲೇ ಸೊ ನಾನು ಪರ್ಸ್ನಲ್ ಗೈಡೆನ್ಸ್ ಅಂತೇಳಿ ಸ್ಟಾರ್ಟ್ ಮಾಡಿದ್ದು, ಪೇಡ್ ಪರ್ಸ್ನಲ್ ಕೌನ್ಸಿಲಿಂಗ್ ಗೈಡೆನ್ಸ್ ಅಂತ ಸ್ಟಾರ್ಟ್ ಮಾಡಿದ್ದು. ಸೊ ನಿಮಗೆಲ್ಲರಿಗೂ ಹೆಲ್ಪ್ ಆಗಬೇಕು ಅಂತಲೇ ಮಾಡ್ತಾ ಇರೋದು. ಸಿ, ಹಾಗಾದ್ರೆ ಸರ್ ನೀವು ಎಲ್ಲವನ್ನು ಪುಕ್ಕಟೆಯಾಗಿ ಮಾಡಿ ಅಂತ ಹೇಳ್ಬೋದು, ಬಟ್ ನನ್ನ ಜೊತೆಯಲ್ಲಿ ವರ್ಕ್ ಮಾಡ್ತಾ ಇದ್ದವರ ಹೊಟ್ಟೆಯನ್ನು ಕೂಡ ನಾನು ತುಂಬಿಸ್ಬೇಕಾಗ್ತದೆ, ಅವರ ಜೀವನವನ್ನು ನಡೆಸೋ ಹಾಗೆ ಅವರಿಗೆ ಸ್ಯಾಲ್ರಿ ಕೊಡಬೇಕಾಗ್ತದೆ. ಯಾಕಂದರೆ ಇವೆಲ್ಲ ಪ್ರೊಸೀಜರ್ನ ಫಾಲೋ ಅಪ್ ಮಾಡ್ಕೊಂಡು ಮಾಡಬೇಕು ಅಂತಂದರೆ ಇದು ಸಮಾಜ ಸೇವೆ ಅಂಥೇಳಿ ಪುಕ್ಕಟೆ ಮಾಡೋದಕ್ಕೆ ಆಗೋದಿಲ್ಲ. But I will assure you, ಬೆಂಗಳೂರಲ್ಲಿ ಅಥವಾ ಶಿವಮೊಗ್ಗದಲ್ಲೂ ದಾವಣಗೆರೆಯಲ್ಲೂ ಇರುವಂಥ ಬೇರೆ ಬೇರೆ ಈ ಕೌನ್ಸಿಲಿಂಗ್ ಗೈಡೆನ್ಸ್ ಪ ಕೊಡ್ತಾ ಇರುವಂಥವ್ರು ಏನು ಚಾರ್ಜ್ ಮಾಡ್ತಾರೆ ಅದಕ್ಕಿಂತ ಕಡಿಮೆ ಚಾರ್ಜಲ್ಲಿ ಬೆಸ್ಟ್ ಸರ್ವೀಸನ್ನು ಪ್ರಾಮಾಣಿಕವಾಗಿ ಕೊಡೋ ಪ್ರಯತ್ನ ನಂದಿರ್ತದೆ. ಸೊ ಅದು ಬೇಕು ಅಂದರೆ ನನ್ನ ಮೊಬೈಲ್ ನಂಬರ್ ಹೇಳಿದ್ದೀನಿ, eight two double seven four four eight six zero ಸಿಕ್ಸಿಗೆ WhatsApp message ಮಾಡಿ. ಸೊ ನಾವು ನೀವು ಕನೆಕ್ಟ್ ಆಗೋಣಂತೆ. ಈ ಮಿಸ್ಟೇಕನ್ನು ಮಾಡಬೇಡಿ. ಸಿಂಪಲ್ ಆಗಿ ಈಗ ತ್ರೀ ಬಿನೂ ಅದೇ ಎಕ್ಸಾಂಪಲ್ಲು, ತ್ರೀ ಬಿ ವೀರಶೈವ ಲಿಂಗಾಯತ್ ಅಂತ ಹಾಕಿರ್ತೀರಿ, ಈ ವಿದ್ಯಾರ್ಥಿ ಒ ಬಿ ಸಿ ಅಂತ ಹಾಕಿಬಿಡ್ತಾನೆ. ಒ ಬಿ ಸಿ ಅಂತ ಹಾಕಿಬಿಡ್ತಾನೆ, ಅವನಿಗೆ ಮಾರ್ಕ್ಸು ಸಿಕ್ಸ್ ಹಂಡ್ರೆಡ್ ಬಿದ್ದು ಬಿಡ್ತದೆ. ಆವಾಗ ಅವನಿಗೇನು ಲಾಸೇ ಆಗೋದಿಲ್ಲ. ಯಾಕಂತಂದ್ರೆ ಸಿಕ್ಸ್ ಹಂಡ್ರೆಡಿಗೆ ನೀವು ಸೆಂಟ್ರಲ್ದಲ್ಲಿ ಎಲ್ಲೂ ಸೀಟೇ ಸಿಗೋದಿಲ್ಲ. ಎಲ್ಲೂ ಸೀಟೇ ಸಿಗೋದಿಲ್ಲ ಅಂತ ಅಂದಾಗ ಅವನಿಗೇನು ಪ್ರಾಬ್ಲಮ್ ಆಗ್ತದೆ ಇಲ್ಲಿ? ಏನೂ ಆಗೋದಿಲ್ಲ. ಸಿ, ಹಂಗೆ ಈ ಕೆಟಗರಿಯವರೇ ಭಾಳ ಜನ ಇರ್ತಾರೆ. ಅದಕ್ಕಾಗಿ ಅವ್ರು ಏನು ಅಂದ್ಕೊಂಡ್ಬಿಡ್ತಾರೆ, ಈ ಸೈಬರ್ದವರು ಪ್ರತಿ ವರ್ಷ ಏನು ಅಪ್ಲಿಕೇಶನ್ ಹಾಕೋತಾ ಬಂದಿರ್ತಾರೆ, ಏನು ನಡೀತದೆ ಬಿಡೋ ಅಂದ್ಬಿಡ್ತಾರೆ. ಬಟ್ ನೀವೇನಾದರೂ ಪರ್ಫಾರ್ಮೆನ್ಸ್ ಭಾಳ ಚೆನ್ನಾಗಿ ಮಾಡಿ six eighty five, six ninety, seven hundred cross ಆಯಿತು ಅಂದರೆ ಇಲ್ಲಿ ಕೊಟ್ಟಿರೋ ಒ ಬಿ ಸಿನೇ ನಿಮಗೆ ಮುಂದೆ ಪ್ರಾಬ್ಲಮ್ ಆಗ್ತದೆ. ಅದಕ್ಕಾಗಿ ನೀವು ಒ ಬಿ ಸಿಯನ್ನು ಹಾಕಬೇಕು ಅಂತ ಇದ್ದರೆ ಸೊ ಗೊತ್ತಿರಲಿ, ಒ ಬಿ ಸಿ ಸರ್ಟಿಫಿಕೇಟ್ ನಿಮ್ಮ ಕೈಯಲ್ಲಿ ಇದ್ದರೆ ಅಥವಾ ನಿಮಗೆ ಒ ಬಿ ಸಿ ಸರ್ಟಿಫಿಕೇಟ್ ಕೊಡ್ತಾರೆ ಅಂತ ಗೊತ್ತಿದ್ದರೆ ಮಾತ್ರ ಒ ಬಿ ಸಿ ಎಸ್ ಅಂತ ಹಾಕಿ. ಇಲ್ಲ ಅಂದರೆ ಜನರಲ್ದಲ್ಲಿ ಹಾಕಿ ಅಲ್ಲ, ಏನೂ ಲಾಸ್ ಇಲ್ಲ. ಯಾಕಂದರೆ ಜನರಲ್ದಲ್ಲಿ ಹಾಕಿದ್ರಿ ಅಂದರೆ ಸೊ ನೀವು ಕರ್ನಾಟಕದಲ್ಲಿ ನಿಮ್ಮದು ಏನು ಕ್ಯಾಟಗರಿ ಇದೆ, three A, three B, two A, two ಬಿದೆಲ್ಲ ಬಂದೇ ಬರ್ತೀರಿ ಆಟೋಮೆಟಿಕಲಿ, ಯಾಕೆ ವರಿ ಮಾಡ್ಕೋತೀರಿ ಅಲ್ವಾ? ಸೊ ಅದಕ್ಕಾಗಿ ಇದು ಭಾಳ ಇಂಪಾರ್ಟೆಂಟು, ಗೊತ್ತಿರಲಿ. So O B C certificate ಮಾತ್ರ ಕೇರ್ ತಗೊಳ್ಳಿ. ಎಸ್ ಸಿ ಎಸ್ ಟಿ ಏನು ಪ್ರಾಬ್ಲಮ್ ಇಲ್ಲ, ಜನರಲ್ ಇ ಡಬ್ಲ್ಯೂ ಎಸ್ ಏನು ಪ್ರಾಬ್ಲಮ್ ಇಲ್ಲ ನಿಮಗೆ.
ಯಾಕಂದ್ರೆ ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಕೊಡ್ತಾರೆ. ಸೊ ಹಾಗಾದ್ರೆ ನೀವು ಕೇಳ್ಬೋದು, ಸರ್ ಈ ಸರ್ಟಿಫಿಕೇಟಿಗೂ ತ್ರೀ ಎ ತ್ರೀ ಬಿ ಸರ್ಟಿಫಿಕೇಟಿಗೂ ಮತ್ತು ಒ ಬಿ ಸಿಗೂ ಏನು ಡಿಫ್ರೆನ್ಸು? ರಿಮೆಂಬರ್, ಎರಡೂ ಸರ್ಟಿಫಿಕೇಟ್ ನಿಮಗೆ less than eight lakh income ಇದ್ರೇ ಕೊಡ್ತಾರೆ, ಅದು ಸೇಮ್ ಕಂಡೀಷನ್ನು. ಆದರೆ ವೆರಿ ಇಂಪಾರ್ಟೆಂಟ್ ಏನಂತಂದರೆ three A three B two A two B ಸರ್ಟಿಫಿಕೇಟಿಗೆ ಐದು ವರ್ಷ ವ್ಯಾಲಿಡಿಟಿ ಇರ್ತದೆ, ಬಟ್ ಒ ಬಿ ಸಿ ಸರ್ಟಿಫಿಕೇಟಿಗೆ ಒಂದೇ ವರ್ಷ ವ್ಯಾಲಿಡಿಟಿ ಇರ್ತದೆ. ಅರ್ಥ ಆಯ್ತು ಅಂತ ಅನ್ಕೋತೀನಿ. ಒಂದೇ ವರ್ಷ ವ್ಯಾಲಿಡಿಟಿ ಇರ್ತದೆ. ಅದಕ್ಕಾಗಿ ಒ ಬಿ ಸಿ ಸರ್ಟಿಫಿಕೇಟ ಬೇರೆ, three A three B two A two B certificate ಬೇರೆ. ಸೊ ಇದು ಇದೆ ಅಂದರೆ ಒ ಬಿ ಸಿ ನಿಮ್ದು ಇದೆ ಅಂತ ಅಲ್ಲ, ಒ ಬಿ ಸಿ ಸರ್ಟಿಫಿಕೇಟ್ ಸಿಗುತ್ತಾ ಅಂಥೇಳಿ ತಹಶೀಲ್ದಾರ್ ಆಫೀಸಲ್ಲಿ ನಾಳೆನೇ ಹೋಗಿ ಕೇಳ್ಕೊಳ್ಳಿ. ಸೊ ಸಿಗ್ತದ, ನಿಮ್ಮದು ಕಾಸ್ಟು ಕೆಟಗರಿ ಒ ಬಿ ಸಿಯಲ್ಲಿ ಬರ್ತದ ಅಂತ ಇದ್ದರೆ ಸೊ ಒ ಬಿ ಸಿಯನ್ನು ಎಸ್ ಅಂತ ಹಾಕಿ ಒ ಬಿ ಸಿ ಸರ್ಟಿಫಿಕೇಟಿಗೆ ಅಪ್ಲೈ ಮಾಡಿ. ಬರೋದಿಲ್ಲ ಅಂದರೆ ಜನರಲ್ ಅಂತಲೂ ಅಪ್ಲಿಕೇಶನ್ ಹಾಕಿ, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಈ ಪ್ರಾಬ್ಲಮ್ ಯಾಕೆ ಆಗ್ತದ ಇನ್ನೊಂದು ಪಾಯಿಂಟ್ ಹೇಳ್ಬಿಡ್ತೀನಿ. ಕೆ ಇ ಎಗೂ ಎಮ್ ಸಿ ಸಿಗೂ ಇರುವಂಥ ಒಂದು ಸಿಂಪಲ್ ಡಿಫರೆನ್ಸ್ ಏನಂತಂದರೆ, ಕೆ ಇ ಅವ್ರು ಏನು ಮಾಡ್ತಾರೆ, ಅಪ್ಲಿಕೇಶನ್ ಫಾರ್ಮ್ ಹಾಕೋತಾರೆ, ಎಲ್ಲ ಡಾಕ್ಯುಮೆಂಟ್ಸನ್ನು ವೆರಿಫೈ ಮಾಡ್ತಾರೆ, ಎಕ್ಸಾಮ್ ಮುಗಿದು ಕೌನ್ಸಿಲಿಂಗ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ವೆರಿಫಿಕೇಷನ್ ಸ್ಲಿಪ್ ಕೊಡ್ತಾರೆ. ಅದರಲ್ಲಿ ನೀವು ಯಾವ ಕೆಟಗರಿ, ಯಾವುದು ಕ್ಲೇಮ್ ಆಗಿದೆ, ಯಾವ ಸರ್ಟಿಫಿಕೇಟ್ ಕರೆಕ್ಟ್ ಇದೆ ನಿಮಗೆ ಮೊದಲೇ ಗೊತ್ತಾಗ್ಬಿಡ್ತದೆ. ಸೀಟ್ ಅಲಾಟ್ಮೆಂಟ್ಗಿಂತ ಮುಂಚೆನೇ ಗೊತ್ತಾಗ್ಬಿಡ್ತದೆ, ಅಲ್ಲಿ ನಿಮ್ಮ ಕರೆಕ್ಷನ್ ಆಗಿಬಿಡ್ತದೆ. ಎಮ್ ಸಿ ಸಿ ರೂಲ್ಸ್ ಏನಿದೆ, ಎಮ್ ಸಿ ಸಿ ಅವ್ರು ಏನು ಮಾಡ್ತಾರೆ, ನಿಮ್ಮ ಹತ್ರ ಮೊದಲು ಸರ್ಟಿಫಿಕೇಟ್ ಯಾವುದು ತಗೊಳ್ಳೋದೇ ಇಲ್ಲ, ಅಂದರೆ ಯಾವುದು ವೆರಿಫೈ ಮಾಡೋದೇ ಇಲ್ಲ ನಿಮ್ಮ ಹತ್ರ. ಸೊ ಅವರು ಸೀದಾ ಅಡ್ಮಿಷನ್ ಅಂದರೆ ಅಪ್ಲಿಕೇಶನ್ ಫಾರ್ಮ್ ಹಾಕೋತಾರೆ, ನೀವು ಅಲ್ಲಿ ಏನು ಫಿಲ್ ಮಾಡ್ತೀರಿ ಮಾಡ್ತೀರಿ, ಎಕ್ಸಾಮ್ ಆಗ್ತದೆ, ರಿಸಲ್ಟ್ ಬರ್ತದೆ, ಕೌನ್ಸಿಲಿಂಗ್ ಆಗ್ತದೆ, ಕೌನ್ಸಿಲಿಂಗಲ್ಲಿ ಯಾವುದೋ ಒಂದು ಕಾಲೇಜ್ ಅಲಾಟ್ ಆಗ್ತದೆ, ಆ ಕಾಲೇಜಿಗೆ ನೀವು ಹೋಗ್ತೀರಿ, ಹೋದ ಮೇಲೆ ನಿಮ್ಮ ಸರ್ಟಿಫಿಕೇಟ್ ವೆರಿಫೈ ಆಗ್ತದೆ. ಡಿಫ್ರೆನ್ಸ್ ಅರ್ಥ ಆಯ್ತಾ? ಸೀಟ್ ಅಲಾಟ್ಮೆಂಟ್ ಆದಮೇಲೆ ವೆರಿಫಿಕೇಶನ್ ಆಗೋದಕ್ಕೆ, ಆ ವೆರಿಫಿಕೇಶನಲ್ಲಿ ಯಾವುದೋ ಒಂದು ನಿಮಗೆ ಮಿಸ್ಟೇಕ್ ಇದ್ದರೆ ಮುಗೀತು ನಿಮ್ಮ ಕತೆ, ನಿಮ್ಮ ಸೀಟ್ ಕ್ಯಾನ್ಸಲ್ ಆಗ್ತದೆ. ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಮಿಸ್ಟೇಕ್ ಮಾಡೋದಕ್ಕೆ ಹೋಗಬೇಡಿ, ಗೊತ್ತಿದ್ದವ್ರ ಹತ್ರ ಕೇಳ್ಕೊಳ್ಳಿ. So don't worry about that. So in this particular case K C E ಟಿಯಲ್ಲಿ ಹಾಗಾಗೋದೇ ಇಲ್ಲ, ಯಾಕಂದರೆ ಎಲ್ಲ ವೆರಿಫಿಕೇಶನ್ ಆದಮೇಲೆ ನಿಮಗೆ ಸೀಟ್ ಅಲಾಟ್ಮೆಂಟ್ ಆಗ್ತದೆ, ರೈಟ್? ಸೊ ಇದು ಒಂದಾಯಿತು. ಈಗ exam city, exam city two choices ನಿಮಗೆ ಗೊತ್ತಿರಬೇಕು. ಅದು ಎಕ್ಸಾಮ್ ಸಿಟಿ ಯಾವ್ಯಾವುದು ಅಂತೇಳಿ ಅಪ್ಲಿಕೇಶನ್ ಫಿಲ್ ಬಿಟ್ಟ ಮೇಲೆ ಗೊತ್ತಾಗ್ತದೆ. ಅದರಲ್ಲಿ ಎರಡು ಚಾಯ್ಸನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು ಅದರಲ್ಲಿ. ಓಕೆ, ಸೊ ಅದಾದಮೇಲೆ ಫಾದರ್ಸ್ ಆಕ್ಯುಪೇಷನ್ ಆ್ಯಂಡ್ ಕ್ವಾಲಿಫಿಕೇಶನ್ ಕೇಳ್ತಾರೆ, so mother's occupation and qualification ಕೇಳ್ತಾರೆ. ಅದ್ರದ್ದು ಇದಕ್ಕೆ ನೀವು ಎಲ್ಲೋ ಅಲ್ದಾಡುವಂಥ ಕೆಲಸ ಇಲ್ಲ, ಇಲ್ಲಿ ಯಾವುದರಲ್ಲೂ ನಿಮ್ದು ಅಲ್ದಾಡೋ ಅಂಥ ಕೆಲಸ ಇಲ್ಲ. ಸೊ ಓನ್ಲಿ ನಿಮಗೆ ಕೆಟಗರಿ ಸರ್ಟಿಫಿಕೇಟ್ ಮಾತ್ರ ನೀವು ಚೆಕ್ ಮಾಡ್ಕೊಳ್ಳಿ. ಅದಾದಮೇಲೆ pin code of the school and P U one and P U two college ಕೇಳ್ತಾರೆ.
ಪಿನ್ ಕೋಡ್ ಕೇಳ್ತಾರೆ, P U one, P U two ಮತ್ತು ಸ್ಕೂಲಿಂದು. ಅದಂತೂ ನಿಮ್ಮ ಟೆಂತ್ ಸರ್ಟಿಫಿಕೇಟಲ್ಲಿ ಇರ್ತದೆ ಅಥವಾ ಸ್ಟಡಿ ಸರ್ಟಿಫಿಕೇಟಲ್ಲಿ ಇರ್ತದೆ. So that you will get it very easily. Next ಏನು ಕೇಳ್ತಾರೆ ಅಂದರೆ, if you are repeater, how many times you have appeared for NEET ಅಂತ ಕೇಳ್ತಾರೆ. ರಿಪೀಟರ್ಸ್ ಆಗಿದ್ರೆ how many times appeared ಅಂತ ಕೇಳ್ತಾರೆ. ಸೊ ಅಲ್ಲಿ how many times ಅಂತ ಬರೆದ್ರಾಯ್ತು. ಇದ್ರ ಜೊತೆಗೆ ಮತ್ತೆ P H yes or no ಅಂತ ಕೇಳ್ತಾರೆ. ಪಿ ಎಚ್ ಎಸ್ ಅಂತ ಅಂದರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಯಾವುದು ಇದೆ, ಎಷ್ಟು ಪರ್ಸೆಂಟೇಜ್ ಡಿಸೆಬಿಲಿಟಿ ಅಂತ ಕೇಳ್ತಾರೆ. ಇವೆಲ್ಲ ಕಾಮನ್ ಆಗಿ ಇದ್ದೇ ಇರ್ತದೆ ಅನ್ನೋದು ಗೊತ್ತಿರಲಿ. ಸೊ ಇವಿಷ್ಟು ಸರ್ಟಿಫಿಕೇಟ್ಸ್ ಅಥವಾ ಇವಿಷ್ಟು ಇನ್ಫಾರ್ಮೇಷನ್ ನಿಮಗೆ ಕೆ ಸಿ ಇ ಟಿ ಅಂದರೆ NEET ಫಾರ್ಮನ್ನು ಫಿಲ್ ಮಾಡಬೇಕಾದ್ರೆ ಬೇಕಾಗ್ತದೆ. ಕೆ ಸಿ ಇ ಟಿಗೆ ಯಾವ್ದು ಬೇಕು ಅಂತ ಹೇಳಿ ಆಲ್ರೆಡಿ ಹೇಳಿದ್ದೀನಿ. ಇದಿಷ್ಟು NEET ಫಾರ್ಮಿಗೆ ಸಂಬಂಧಪಟ್ಟಾಗೆ. ಸೊ ಇದೇ ರೀತಿ ನನ್ನ ಒಂದು ಚಾನಲಲ್ಲಿ ಎಲ್ಲ ರೀತಿಯ ಇನ್ಫಾರ್ಮೇಷನ್ ನಿಮಗೆ ಕೌನ್ಸಿಲಿಂಗ್ ಸಂಬಂಧಪಟ್ಟ ಹಾಗೆ ಸಿಗ್ತಾ ಇರ್ತದೆ. ಮಿಸ್ ಮಾಡ್ಕೋಬೇಡಿ. ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಎಲ್ಲ ವೀಡಿಯೋಸ್ಗಳ ನೋಟಿಫಿಕೇಶನ್ ಬರ್ತದೆ. So thank you for watching. Have a nice day.